ಇದು ನಾವು ಒತ್ತಿ ಒತ್ತಿ ಹೇಳಬೇಕಾಗ್ತದೆ. ನಾನು ಮೊಟ್ಟ ಮೊದಲನೇ ಸಲ ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಶಾಸಕರಾಗಿ ಆಯ್ಕೆಯಾಗಿದ್ದೆ. ನಾನು ಇಡೀ ಕ್ಷೇತ್ರವನ್ನ ನೋಡಿದ್ದೆ. ಅದರ ಬಗ್ಗೆ ಆಳವಾಗಿ ಕ್ಷೇತ್ರದ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡಿದೆ. ಅಂದು ಇಡೀ ನಮ್ಮ ಮೂರು ಹಳ್ಳಿಗಳಲ್ಲಿ ಶಿಕ್ಷಣದ ಮಟ್ಟ ಯಾವ ರೀತಿ ಅಂದ್ರೆ, ಇಡೀ ಇಡೀ ಮೂರು ಹಳ್ಳಿ ಗ್ರಾಮೀಣ ಭಾಗದಲ್ಲಿ ಎರಡೇ ಎರಡು ಗವರ್ಮೆಂಟ್ ಸ್ಕೂಲ್ ಇದೆ. ಎರಡೇ ಗವರ್ಮೆಂಟ್ ಸ್ಕೂಲ್ ಪ್ರೈವೇಟ್ ಸ್ಕೂಲ್ ಅಂತ ಒಂದು ಇಲ್ಲ. CHITTAPUR ತಾಲೂಕಿನ ಪಿ ಯು ಕಾಲೇಜಿನವರು ಅವ್ರು ಹೈಸ್ಕೂಲ್ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟೇ ಇಡೀ ನಮ್ಮ ವಿಧಾನಸಭಾ ಮೂರು ಹಳ್ಳಿಗಳ ಇದು ಚಿತ್ರ ಆಗುತ್ತೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ನೆನೆಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ಇದು ನಾನು ತುಂಬಾ ಹೆಮ್ಮೆ ಬಿಟ್ಟಿದ್ದೆ. ಏನಪ್ಪಾ ಅಂದ್ರೆ ದೊಡ್ಡ ಕ್ಷೇತ್ರ, ನೂರಾರು ಹಳ್ಳಿಗಳು, ಇಲ್ಲಿ ಇಂಥ ವ್ಯವಸ್ಥೆ ಇದ್ದರೆ ನಾವೆಷ್ಟು ಮಕ್ಕಳಿಗೆ ಶಿಕ್ಷಣ ಕೊಡಕ ಸಾಧ್ಯ ಆಗ್ತದೆ ಅನ್ನೋದ್ರ ಬಗ್ಗೆ ಎಲ್ಲ ಒಂದು ಹೇಳ್ತಾ ಇದ್ದೀನಿ. ಆದರೂ ನಾನು ಜನ ನನಗೆ ಮೂರು ಸಲ ಈ ಕ್ಷೇತ್ರದ ಶಾಸಕನಾಗಿ ಗೆಲ್ಲಿಸಿದ್ದೆ. ಆದರೆ ನನ್ನ ಕೆಲಸ ಮಾಡಕ್ಕೆ ಸಿಕ್ಕಿದ್ದು ನನ್ನ ಅಧಿಕಾರ ಆಗೋದು ಕೇವಲ ಹತ್ತು ವರ್ಷ. ಹತ್ತು ವರ್ಷದಲ್ಲಿ ಸುಮಾರು ಇಪ್ಪತ್ತೈದು ಗವರ್ಮೆಂಟ್ ಸ್ಕೂಲ್ಗಳನ್ನ, ಎಂಟು ಪಿ ಯು ಕಾಲೇಜುಗಳನ್ನ, ಎರಡು ಪ್ರಥಮ ದರ್ಜೆ ಕಾಲೇಜುಗಳನ್ನ, ಸುಮಾರು ಐದು ನಿವಾಸಿ ವಸತಿ ಶಾಲೆಗಳನ್ನ, ಒಂದು ಕೇಂದ್ರ ಸರ್ಕಾರದ ನವೋದಯ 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 ಸೌಲಭ್ಯ ನಾವು ಈ ಕ್ಷೇತ್ರಕ್ಕೆ ಮಂಜೂರು ಮಾಡಿದ್ದೇವೆ. ಈ ಕ್ಷೇತ್ರ ಇವತ್ತು ಶೈಕ್ಷಣಿಕವಾಗಿ ಎಲ್ಲಿ ಕೂಡ ಹಿಂದೆ ಹಿಂದುಳಿದ ಮಾತ್ರ ಅಭಿಪ್ರಾಯದಿಂದ ನಾವು ಎಲ್ಲಾ ಕ್ಷೇತ್ರ ತಾಲೂಕಿನಿಂದ ನಾವು ಮೇಲು ಮಟ್ಟದಲ್ಲಿ ಶಿಕ್ಷಣ ಶಿಕ್ಷಣ ಕೊಡುವಂತ ವ್ಯವಸ್ಥೆ ಇವತ್ತು ನಾವು ಇಟ್ಟಿರುವಂತ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಶಿಕ್ಷಣ ಯಾವ ಹಿಂದೆ ಎಲ್ಲ ಎಲ್ಲ ವಿದ್ಯಾರ್ಥಿಗಳು ಏನ್ ಹೇಳ್ತಾರೆ ಅಂದ್ರೆ, ಸಮಾಜದಲ್ಲಿ ಮೊದಲ ಶಿಕ್ಷಣ, ಆರೋಗ್ಯ, ಇದು ಬಹಳ ಇಂಪಾರ್ಟೆಂಟ್ ಗ್ರಾಮೀಣ ಭಾಗದಲ್ಲಿ. ಈ ಎರಡು ಸೌಲಭ್ಯಗಳನ್ನು ನಾವು ಕೊಟ್ಟಿದ್ದಕ್ಕೆ ಒಳ್ಳೆಯ ಶಿಕ್ಷಣ ಮತ್ತು ಒಳ್ಳೆಯ ಆರೋಗ್ಯ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ನಗರ ಪ್ರದೇಶಗಳಿಗೆ ಹೆಚ್ಚಿನ ಜನ ಹೋಗುವ ಅವಸರ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ನಾವು ಹಳ್ಳಿಗಳಲ್ಲಿ ಬಹಳಷ್ಟು ಜನ ತಮ್ಮ ಮಕ್ಕಳ ಶಿಕ್ಷಣಕ್ಕಾಗಿ ನಗರ ಪ್ರದೇಶಗಳಲ್ಲಿ ಹೋಗಿ ಅಲ್ಲಿ ಮನೆ ಮಾಡಿಕೊಂಡು ಒಂದು ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡುವಂತ ಒಂದು ಪರಿಸ್ಥಿತಿ ಇದೇ ಇದೇ ಅನ್ನುವಂಥ ಮಾತನ್ನು ನಾನು ನಾನು ತಿಳ್ಕೊಂಡಿದ್ದೇನೆ. ಅದಕ್ಕಾಗಿ ಎಲ್ಲ ಶಿಕ್ಷಣ ಕೊಡುವಂತ ವ್ಯವಸ್ಥೆಗಳನ್ನು ಮಾಡಬೇಕು. ನಮ್ಮ ಐದು ಮೊರಾರ್ಜಿ ವಸತಿ ಶಾಲೆಗಳಲ್ಲಿ ನಮ್ಮ ಮನೆಯ ನಮ್ಮ ಊರು ಹೆಬ್ಬಾಳದಲ್ಲಿ ಇರುವಂತಹ ಮೊರಾರ್ಜಿ ಶಾಲೆಗಳಲ್ಲಿ ಎರಡು ವಿದ್ಯಾರ್ಥಿನಿಯರು, ಒಂದು ವಿದ್ಯಾರ್ಥಿನಿ ಏಳನೇ ರ್ಯಾಂಕು, ಇನ್ನೊಂದು ವಿದ್ಯಾರ್ಥಿನಿ ಎಂಟನೇ ರ್ಯಾಂಕ್ ಪಾಸಾಗಿದ್ರು. ನನಗೆ ಬಹಳ ನನಗೆ ಅದು ಕೇಳಿದ್ಮೇಲೆ ಬಹಳ ಖುಷಿ ಆಯಿತು. ನಾನೇ ರ್ಯಾಂಕ್ ನನಗೆ ಖುಷಿ ಆಗುತ್ತೆ ಅಂತ ಮಾತನ್ನು ನಾನು ಈ ಸಂದರ್ಭದಲ್ಲಿ ಮಕ್ಕಳನ್ನ ಇದು ನಮ್ಮ ಪೇರೆಂಟ್ಸ್ ಆಗಿರ್ಬೋದು ಅಥವಾ ಜನಪ್ರತಿನಿಧಿಗಳಾಗಿರ್ಬೋದು ಅಥವಾ ಸಾರ್ವಜನಿಕವಾಗಿ ಕೆಲಸ ಮಾಡುವಂಥದ್ದಾಗಿರ್ಬೋದು, ಅದರ ಮೊದಲನೇ ಕರ್ತವ್ಯ ಈ ಭಾಗದಲ್ಲಿರುವಂಥ ಎಲ್ಲ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣ ಕೊಡಿಸುವಂತಹ ಪ್ರಯತ್ನಕ್ಕಾಗಿ ಸತತವಾದ ಪ್ರಯತ್ನ ನಡೀತಾನೆ ಇರ್ತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ.
ಅಂದ್ರೆ ಒಂದು ಮನೆಯ ಸದಸ್ಯರಿಗೆ ಜಲ್ದಿ ಕೂಡಿಸೋದಾಗಲ್ಲ. ಅಂಥವ್ರು ಬೇರೆ ಬೇರೆ ದೇಶಗಳಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳು ಮತ್ತು ಬೇರೆ ಬೇರೆ ರಾಜ್ಯದಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳು, ಬೇರೆ ಬೇರೆ ಜಿಲ್ಲೆಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳನ್ನು ಒಂದೆಡೆ ಸೇರಿಸಿ ಬಹಳ ಅಚ್ಚುಕಟ್ಟಾಗಿ ಯಾವುದೇ ಒಂದು ಕಿಂಚಿತ್ತು ಸಣ್ಣ ಪುಟ್ಟ ಲೋಪದೋಷ ಆಗದಂಥ ರೀತಿಯಲ್ಲಿ ಬಹಳ ಸುಂದರವಾಗಿ ಈ ಕಾರ್ಯಕ್ರಮ ಆಯೋಜಿಸಿರ್ತಕ್ಕಂಥ ಎಲ್ಲ ನನ್ನ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿ, ಮುಖ್ಯವಾಗಿ ನಾವು ಎಷ್ಟು ಕಲಿಸಿ ಹೋಗ್ಬಿಟ್ಟಿವೋ ಅದು ನಿಮ್ಮ ಮನಸ್ಸಿಗೆ ಗೊತ್ತು. ಏಕ ಅಕ್ಷರ ನಾವು ಕಲಿಸಿದೋಣ ಅಂತ ಗುರುವೆಂದು ಭಾವಿಸೋಣ. ಒಂದು ಅಕ್ಷರ ಕಲಿಸಿದ ಅವನಿಗೆ ನಾವು ಗುರುವೆಂದು ಭಾವಿಸ್ತೇವೆ. ನಿಮ್ಮನ್ನೆಲ್ಲ ತಗೊಂಡಾಗ ಬಹಳ ವರ್ಷ ಶಿಕ್ಷಕರು ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ, ಏನೂ ನಿರೀಕ್ಷೆ ಮಾಡಲ್ಲ, ತಮಗೆಲ್ಲ ಗೊತ್ತು. ಬರೀ ನಿಮ್ಮ ಆತ್ಮೀಯ ಎರಡು ಮಾತುಗಳು ಎಲ್ಲೇ ಸಿಗಲಿ, ಸರ್ ಆರಾಮಿದ್ದೀರ, ಇಷ್ಟು ಮಾತಾಡ್ಸಿದ್ರೆ ನಮ್ಗೆ ಏನಾರ ಸ್ವರ್ಗಕ್ಕೆ ಎರಡೇ ಗೇಣು ಉಳ್ದಂಗ. ಶಿಕ್ಷಕರು ಬಯಸದೆ ವಿದ್ಯಾರ್ಥಿಗಳಿಂದ ಒಂದು ಆತ್ಮೀಯತೆ, ಒಂದು ಸ್ನೇಹ ಸಮ್ಮೇಳನ. ಈ ಕಾರ್ಯಕ್ರಮ ಬಹುಶಃ ನನಗನ್ನಿಸ್ತದೆ ಒಂದು ತಿಂಗಳ ತಗೊಂಡಿರ್ಬೇಕು ತಾವೆಲ್ಲ ಆಯೋಜನೆ ಮಾಡಲಿಕ್ಕೆ. ಪ್ರತಿಯೊಬ್ಬರದು ಪಾತ್ರ ಒಬ್ಬೊಬ್ಬರು ಮಾಡ್ತಕ್ಕಂಥದ್ದಲ್ಲ, ಎಲ್ಲರೂ ಬಹಳ ಅಚ್ಚುಕಟ್ಟಾಗಿ ನಮ್ಮ ಒಂದು ಶಾಲೆಯ ಮೇಲೆ, ಶಿಕ್ಷಕರ ಮೇಲೆ ತುಂಬ ಒಂದು ಅಭಿಮಾನ ಇಟ್ಟು ಈ ಒಂದು ಕಾರ್ಯಕ್ರಮ ಆಯೋಜಿಸಿ ಎಲ್ಲರಿಗೆ ಸನ್ಮಾನಿಸಿ ತಮ್ಮ ಒಂದು ಗುರು ಭಕ್ತಿಯನ್ನು.
ಆ ಒಂದು ಸನ್ಮಾನಕ್ಕೆ ಬೆಲೆ ಕಟ್ಟಲಿಕ್ಕೆ ಆಗೋದಿಲ್ಲ. ಒಬ್ಬ ಗುರುಗೆ ಒಂದು ಸಣ್ಣ ಸರ್ಟಿಫಿಕೇಟ್ ಕೊಟ್ಟರು ಸಹ ಅದು ಅತಿ ಅಮೂಲ್ಯವಾದದ್ದು, ಅದು ಬೆಲೆ ಕಟ್ಟಲಿಕ್ಕೆ ಆಗುವುದಿಲ್ಲ. ಬಹಳ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ತಾವು ನಿರ್ವಹಿಸಿದ್ದೀರಿ. ಕೆಲವು ವಿದ್ಯಾರ್ಥಿಗಳು ಮಾತಾಡ್ತಾ ಹೇಳಿದರು, ನನ್ನ ಬಗ್ಗೆನೂ ಹೇಳಿದ್ರು, ನಾನು ಬಹಳ ಚೆನ್ನಾಗಿ ಕಲಿಸಿದ್ದೀನಿ ಅಂತ. ಅವಾಗ ಇಂಗ್ಲೀಷ್ ಯಾವಾಗಲೂ ನಾನು ಇಲ್ಲಿ ಬಂದದ್ದು ನನ್ನ ಇನ್ನ ರಿಸಲ್ಟ್ ಬಿ ಎಡ್ ಇನ್ನೂ ಬಂದಿದ್ದೇ ಇಲ್ಲ. ನಮ್ಮ ಒಬ್ಬ ರಿಲೇಷನ್ ಇಲ್ಲಿ ಆ ನಮ್ಮ ಅಪ್ಪ ಮನೆಗೆ ಬಂದಿದೆ. ಅವಾಗ ನನ್ನ ಏನು ಇಲ್ಲ, ನಾನು ಕೆಲಸ ಮಾಡ್ತೀನಿ ಅಂತ ಬಂದಾಗ ನಮ್ಮ ಊರಿನವರು ನಮ್ಮ ಗೆಳೆಯರಾದಂತಹ ಶ್ರೀ ಕಪಿಲೇಶ್ವರ ಡಿಗ್ರಿ ಕಾಲೇಜ್ ಲೆಕ್ಚರರ್ ಅವರು ನಮ್ಮ ಸ್ವಲ್ಪ ಪರಿಚಯಿಸಿದ್ರು. ಅವಾಗ ನಾನು ಏನ್ ಮಾಡಿದೆ ಅಂತಂದ್ರೆ ಈ ಒಂದು ಸಂಸ್ಥೆಗೆ ಬಂದೆ. ಆವಾಗ ಈ ಒಂದು ಸಂಸ್ಥೆಯಲ್ಲಿ ನಮಗೆ ಮೊದಲನೆಯ ಸಂಬಳ ಕೊಟ್ಟರು ಏಳ್ನೂರ ಐವತ್ತು ರೂಪಾಯಿ ನೆನಪಿರಲಿ. ಇವತ್ತ ಏಳ್ನೂರ ಐವತ್ತು ರೂಪಾಯಿ ಬಂದ ದಿನ ನಮ್ಮ ಟೂ ವೀಲರ್ ಪೆಟ್ರೋಲ್ ಆಗ್ತದೆ ಇವತ್ತು. ಆದರೆ ಆ ಒಂದು ಏಳ್ನೂರ ಐವತ್ತು ರೂಪಾಯಿ ಇವತ್ತು ಏಳು ಲಕ್ಷ ಇದ್ದಂತೆ ನೆನಪಿರಲಿ. ಯಾವಾಗ ಯಾವಾಗ ಮರಿಬಾರ್ದು. ಯಾಕಂದ್ರೆ ಈ ವೇದಿಕೆಯಲ್ಲಿದ್ದಂತಹ ಶ್ರೀ ವಿಶ್ವನಾಥ್ ಪಾಟೀಲ್ ಹೆಬ್ಬಾಳವರು ಮತ್ತು ಶ್ರೀ ಕಾಂತಾ ಸರ್ ಅವರು ನಮಗೆ ಮೊದಲ ಅನ್ನವನ್ನು ಕೊಟ್ಟಿದ್ದಂತ ಅನ್ನದಾತರು. ಆದ್ದರಿಂದ ಈ ಒಂದು ಸಂದರ್ಭದಲ್ಲಿ ನಾವು ಆಗಿನ ಯಾಕಂದ್ರೆ twenty nine years long, very very long time ಇದೆ. ಅಂತಹ ಸಂದರ್ಭದಲ್ಲಿ ಸಹ ನಾವು ನಮಗೆ ಯಾವುದೇ ಸೇವಾ ಭದ್ರತೆ ಇರಲಿಲ್ಲ. ಅಂದ್ರೆ ನಮ್ಮ ಫ್ಯೂಚರ್ ಬಗ್ಗೆ ನಾವು ವಿಚಾರ ಮಾಡಿರಲಿಲ್ಲ. ಏನೇನೋ ಬಂತು, ಏನೋ ಒಂದು ಪಾಠ ಮಾಡೋಣ, ಮಕ್ಕಳ ಸೇವೆ ಅಂತ ಬಂದಿದ್ದೇವೆ. ಆದರೆ ಭದ್ರತೆ ಇರಲಿಲ್ಲ. ಆದರೆ ಭದ್ರತೆ ಮಾತ್ರ ನಮ್ಮ ಕಡೆ ಇತ್ತು, ನೆನಪಿರಲಿ. ಆ ಕಮಿಟ್ಮೆಂಟ್ ಅನ್ನು ಬಹಳಷ್ಟು ಅಳವಡಿಸ್ಕೊಂಡಿದ್ದೇವೆ. ಯಾಕಂದ್ರೆ ಮಕ್ಕಳಿಗೆ ಕಲಿಸೋದು ಕಮಿಟ್ಮೆಂಟ್ ಬೇಕು. ಆ ಕಮಿಟ್ಮೆಂಟ್ ಮತ್ತು ಕಲಿಸೋದು ಮಕ್ಕಳಿಗೆ ಅಂದ್ರೆ ಬಹಳಷ್ಟು ಆ ಒಂದು ಸಮಯದಲ್ಲಿ. ಯಾಕಂದ್ರೆ ಅವಾಗ ನಮ್ಮ ಕಾರ್ಯದರ್ಶಿಗಳು ಹೇಳಿದ್ರು, ಅಧ್ಯಕ್ಷರು ಹೇಳಿದ್ರು ಗೊತ್ತಿಲ್ಲ ಸರ್, ಅವರು ಎಚ್ಚರಿಸಿದ್ದಾರೆ. ಈಗ ಏನು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ತೆರೆದ ಶಾಲೆ ಎಂದು ಒಂದು ಕಾರ್ಯಕ್ರಮ ಮಾಡಿದ್ದಾರೆ ಎರಡು ವರ್ಷದ ಹಿಂದೆ. ತೆರೆದ ಪುಸ್ತಕ ಒಂದು ಪರೀಕ್ಷೆ ಸಿಸ್ಟಮ್ ಮಾಡಿದ್ದಾರೆ. ತೆರೆದ ಶಾಲೆ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ತೆರೆದ ಶಾಲೆ ಅಂದ್ರೆ ರಾತ್ರಿ ಆ ಸ್ಕೂಲಿನ ಡೋರ್ಗಳನ್ನ ಓಪನ್ ಇರಬೇಕು, ಇದೇ ರಾತ್ರಿ ಶಾಲೆ ಇರ್ಬೇಕಂತ. ಆದರೆ ಆ ಒಂದು ಪರಿಕಲ್ಪನೆಯನ್ನು ಶಾಲೆ ಸರ್ ಅವರು ಮತ್ತು ಡೈರೆಕ್ಟರ್ ಸರ್ ಅವರು ಇದ್ದಾಗ ನಾವು ತೊಂಬತ್ಮೂರು, ತೊಂಬತ್ನಾಲ್ಕು, ತೊಂಬತ್ತೈದರಲ್ಲಿ ಮಾಡಿದ್ದೀವಿ. ಈ ಕರ್ನಾಟಕ ಸರ್ಕಾರ ಮಾಡೋಕ್ಕಿಂತ ಮುಂಚೆ ಮಾಡಿದ್ದೀವಿ ನಾವು. ನಾವು ವರ್ಕಿಂಗ್ ನಾವು ಬ್ಯಾಚುಲರ್ಸ್ ಎಲ್ಲರೂ ಅನ್ಮ್ಯಾರಿಡ್. ಆ ಟೈಮಲ್ಲಿ ನಾವು ರಾತ್ರಿ ಎಷ್ಟು ಒಂಬತ್ತು ಹತ್ತು ಜನ ಹುಡುಗರನ್ನ ತಗೊಂಡು ನಾವು ಓದಿಸಿದ್ದೀವಿ ಇಲ್ಲಿ. ಹುಡುಗಿಯರನ್ನು ಐದು ಅಥವಾ ಆರು ಗಂಟೆಗೆ ಅವ್ರ ಪಾಲಕರ ಜೊತೆ ಕಳಿಸ್ತಾ ಇದ್ದೀವಿ. ಆದರೆ ಒಂಬತ್ತು ಹತ್ತು ಜನ ಅಲ್ಲಿ ಲೈಟ್ ಹಚ್ಕೊಂಡು ಆ ಒಂದು ಗ್ರೌಂಡ್ ನಾವು ಓದಿಸಿದ್ದೀವಿ. ಬಹುಶಃ ನಮಗೆ ಇವತ್ತು ಏನಾದ್ರು ಈ ಒಂದು ಸರ್ಕಾರ ನೌಕರಿ ಇರ್ಬೋದು ಮತ್ತು ಏನೇ ಇರ್ಬೋದು, ಅದೇ ನಾವೆಲ್ಲ ಮಾಡ್ಕೊಂಡು ನೌಕರಿ ಮಾಡಿದಾಗೆ ನನಗೆ ಸರ್ಕಾರ ಸೇವೆ, ಸರ್ಕಾರ ನಾವು ಸಿಗ್ಬೇಕಾದ್ರೆ ಬಹುಶಃ ಅವಾಗ ನಾವು ನಿರ್ವಹಿಸಿದಂತ ಕಾರ್ಯನೇ ನಮಗೆ ಆಶೀರ್ವಾದ. ಯಾವಾಗ ಹುಡುಗರ ಬಗ್ಗೆ ಬಹಳಷ್ಟು ಕಮಿಟ್ಮೆಂಟ್ ಇದೆ. ನಾವು ನಾವು ಯಾವಾಗಲೂ ಸ್ಯಾಲರಿ ಆಸೆ ಮಾಡೋದಲ್ಲ, ಯಾವಾಗಲೂ ನಾವು ಹೇಳಿದ್ರಲ್ಲ, ನಾವು ಏನ್ ಕೊಟ್ಟಿದ್ದಾರೆ ಅಂತ ತಗೊಂಡಿದ್ದೇವೆ. ಅದಕ್ಕೆ ಇವತ್ತು ನಮಗೆ, ನಮ್ಮ ಮಕ್ಕಳಿಗೆ, ನಮ್ಮ ಫ್ಯಾಮಿಲಿಯವರು ನಾವು ಸುಖವಾಗಿರ್ಬೇಕಾದ್ರೆ ಆವಾಗ ನಾವು ಕಾರ್ಯನಿರ್ವಹಿಸಿದಂತ ನಮ್ಮ ಕಾರ್ಯ ಬರ್ತದೆ. ಆಮೇಲೆ ನಮ್ಮ ಸೆನ್ಸ್ ಆಫ್ ಡ್ಯೂಟಿ ಇವೆಲ್ಲ ಬಹಳಷ್ಟು ಮುಖ್ಯ ಆಗ್ತದೆ. ಯಾಕಂದ್ರೆ ಅದ್ರ ಜೊತೆಗೆ ಮಕ್ಕಳು ಏನ್ ಹೇಳೋದು, ನಾವು ಕಾರಣ ಅನ್ನೋದಕ್ಕಿಂತಲೂ ಆಗಿನ ವಿದ್ಯಾರ್ಥಿಗಳು, ಯಾಕಂದ್ರೆ ಪ್ರತಿ ಇಯರ್ ಇಯರ್ಸ್ ಲಾಂಗ್ ಬ್ಯಾಕ್ ಏನಿತ್ತು ವಿದ್ಯಾರ್ಥಿಗಳ ಬಗ್ಗೆ ಒಬಿಡಿಯನ್ಸ್ ಅನ್ನೋದು ಬಹಳಷ್ಟು, ಆಮೇಲೆ ಎಫರ್ಟ್ ಅನ್ನೋದು. ಒಬ್ಬ ವಿದ್ಯಾರ್ಥಿ ಸಕ್ಸಸ್ ಆಗ್ಬೇಕಂದ್ರೆ ಅವನ ಹತ್ರ ಪರಿಶ್ರಮ ಬೇಕು, ನಮ್ಮ ಕಾರ್ಯಪದ್ಧತಿ ಬೇಕು, ಅವನ ಹತ್ರ ಪರಿಶ್ರಮ ಬೇಕು, ಆಮೇಲೆ ಅವನ ಹತ್ರ ಹಂಬಲ್ ಕ್ಯೂರಿಯಾಸಿಟಿ ಬೇಕು ಆ ವಿದ್ಯಾರ್ಥಿ ಹತ್ರ, ಅದ್ರ ಜೊತೆಗೆ ಇಂಟ್ರೆಸ್ಟ್ ಬೇಕು. ಅವೆಲ್ಲ ಆಗಿನ ವಿದ್ಯಾರ್ಥಿಗಳ ಘೋಷಣೆ ಹಾಕಿದ್ದೇವೆ. ಅದಕ್ಕೆ ನಾವು.
ಈ ಚಿತ್ತಾಪುರ ಜನತೆಯ ಸೇವೆ ಮಾಡೋದಕ್ಕಾಗಿ ನನಗೆ ಅವಕಾಶ ಕೊಟ್ಟದ್ದಕ್ಕಾಗಿ ಆ ಒಂದು ವ್ಯವಸ್ಥಾಪಕ ಮಂಡಳಿಗೆ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಶಾಲೆಯ ಗುಡಿ, ವರ್ಗ ಕೋಣೆಯೇ ಗರ್ಭಗುಡಿ. ನೀವು ಅದರಲ್ಲಿ ಕುಳಿತಂತಹ ಮಕ್ಕಳು, ವಿದ್ಯಾರ್ಥಿಗಳು, ಆ ಮಕ್ಕಳನ್ನ ದೇವರಂತೆ ತಿಳಿದು ಇವತ್ತಿನ ದಿವಸ ನಾನು ನನ್ನ ಮೂವತ್ತೈದು ವರ್ಷ ಶಿಕ್ಷಣ ರಂಗವನ್ನು ನಾನು ಪೂರ್ಣ ಮಾಡಿ ಬಂದಿದ್ದೇನೆ. ನಿಮಗೂ ಕೂಡ ಒಂದು ನಮಸ್ಕಾರಗಳು. ಈಗ ಇಲ್ಲಿ ಎಷ್ಟೋ ಎಲ್ಲರೂ ಏನಪ್ಪ ಅಂತಂದ್ರೆ ಭಾಷಣಗಳನ್ನು ಮಾಡಿದರು. ನನಗದರಲ್ಲಿ ಒಂದು ಲೈಕ್ ಆದದ್ದೇನಪ್ಪ ಅಂತಂದ್ರೆ ಜನಸೇವೆ ಹೇಗೆ ಮಾಡಬೇಕು, ಜನಸೇವೆ ಹೇಗೆ ಮಾಡಬೇಕಪ್ಪ ಅಂತಂದ್ರೆ ಒಂದು ದವಾಖಾನೆಗಳನ್ನು ತೆಗಿಬೇಕು, ಆಸ್ಪತ್ರೆಗಳನ್ನು ತೆಗಿಬೇಕು, ಎರಡನೇದಾಗಿ ಶಾಲೆಗಳನ್ನು ತೆಗಿಬೇಕು. ಶಾಲೆಗಳನ್ನ ತೆಗೆದ್ರೆ ಆಟೋಮೆಟಿಕ್ ಆಗಿ ಜನ ಇವತ್ತಿನ ದಿವಸ ಎನ್ ಎಸ್ ವಿದ್ಯಾರ್ಥಿಗಳು ಹೇಗೆ ಜಗತ್ತಿನ ಪ್ರಪಂಚದಾದ್ಯಂತ ನಾಲ್ಕು ಮೂಲೆಗಳಲ್ಲಿ ಪಸರಿಸಿದ್ದಾರೋ ಅದೇ ರೀತಿಯಾಗಿ ಶಿಕ್ಷಣ ಏನಪ್ಪ ಎಲ್ಲ ರಂಗದಲ್ಲಿಯೂ ಕೂಡ ಮುಂದುವರೆದಿದೆ. ಶಿಕ್ಷಣದ ಗುರಿ ಏನಪ್ಪಾ ಅಂತಂದ್ರೆ ನಾವಿಲ್ಲಿ I A S officer ದೊಡ್ಡ ಏನಪ್ಪಾ ಅಂತಂದ್ರೆ ದೊಡ್ಡ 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 ಆಫೀಸರ್ಗಳು ಮಾಡೋದು ನಮ್ಮ ಗುರಿ ಅಲ್ಲ. ನಮ್ಮ ಗುರಿ ಏನಪ್ಪಾ ಅಂತಂದ್ರೆ ಶಿಕ್ಷಣದ ಗುರಿ ಒಂದು ಭಾರತ ದೇಶದ ಒಂದು ಸತ್ಪ್ರಜೆಯಾಗಿ ಮಾಡೋದು ನಮ್ಮ ಗುರಿ. ಒಳ್ಳೆಯ ಪ್ರಜೆಗಳನ್ನು ಉತ್ಪಾದಿಸುವುದು ನಮ್ಮ ಗುರಿಯಾಗಿದೆ. ಆ ಕಾರಣದಿಂದ ನಮ್ಮ ವಿಶ್ವನಾಥ್ ಪಾಟೀಲ್ ಹೆಬ್ಬಾಳರು ತಮ್ಮ ಸೇವಾವಧಿಯಲ್ಲಿ ಇಪ್ಪತ್ತೈದು ಹೈಸ್ಕೂಲ್ಗಳು ಮತ್ತು ಎಂಟು ಕಾಲೇಜುಗಳನ್ನ ಅವರು ಪ್ರಾರಂಭಿಸಿದರು ತಮ್ಮ ಅವಧಿಯಲ್ಲಿ ಅಂತ ಹೇಳಿದ್ರು. ಅದು ಕೇಳಿ ಬಹಳ ಸಂತೋಷ ಆಯ್ತು ಸರ್. ಅದರಿಂದ ಬಹಳ ದೊಡ್ಡ ಸಮಾಜ ಸೇವೆ ನಿಮ್ಮಿಂದ ಇವತ್ತಿನ ದಿವಸ ನಡೆದಿದೆ. ಇದೊಂದು ನೀವೇನಪ್ಪಾ ಅಂತಂದ್ರೆ ಇಲ್ಲೇ ನೋಡಿ, ಒಂದು ಒಂದು ನಮ್ಮೊಂದು ಶಿಕ್ಷಣ ಸಂಸ್ಥೆ ಈಗ ನಿಮ್ಮ ಕೈ ಮೇಲೆ ಎನ್ ಎಸ್ ಪ್ರಾರಂಭ ಆಗಿದೆ. ಈಗ ನನ್ನ ಕೈ ಮೇಲೆ ನಾನು ಮಾದೇವ ಬಿ ಪಾಟೀಲ್ ಸ್ಕೂಲ್ ಕೂಡ ಏನಪ್ಪಾ ಅಂತಂದ್ರೆ ನಾನು ಹದಿನೈದು ವರ್ಷ ಮುಗಿಸಿದೆ. ಈಗ ಹದಿನೈದು ವರ್ಷದ ಅವಧಿಯಲ್ಲಿ ನನ್ನ ವಿದ್ಯಾರ್ಥಿಗಳೇನಪ್ಪಾ ಅಂತಂದ್ರೆ ಜಗತ್ತಿನಾದ್ಯಂತ ಪಸರಿಸಿದ್ದಾರೆ. ಪ್ರತಿಯೊಬ್ಬರು ಕೂಡ ನನಗೆ ಫೋನ್ ಮಾಡಿ ತಿಳಿಸ್ತಾರೆ, ಒಂದು ಗ್ರಾಟಿಟ್ಯೂಡ್ ಹೇಳ್ತಾರೆ. ಇವತ್ತಿನ ದಿವಸ ನೀವು ಎಲ್ಲರೂ ಇವತ್ತಿನ ದಿವಸ ಈ ಒಂದು ಗುರುವಂದನಾ ಕಾರ್ಯಕ್ರಮವನ್ನ ಮಾಡಿದ್ದೀರಿ. ನಿಮ್ಮ ಗುರುಗಳಿಗೆ ಏನಾದರೂ ಒಂದು ಗುರು ಗುರು ಪೂಜೆ ಮಾಡಬೇಕಂತ ತಿಳ್ಕೊಂಡು ಅದಕ್ಕಾಗಿ ನಿಮಗೆ ಎಲ್ಲ ವಿದ್ಯಾರ್ಥಿಗಳಿಗೆ ತುಂಬಾ ಧನ್ಯವಾದಗಳು. ಸಂತೋಷ ಆಗ್ತದೆ ನಿಮಗೆ.
ಆಮೇಲೆ ಈ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ ಕೂಡ ಈಗಿನ ಪ್ರಾರಂಭ ಮಾಡಿದೆ. ಈ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ ಅನ್ನ ಅಲ್ಯೂಮಿನಿಯನ್ನ ಒಂದು ವೆರಿ ಸಿಸ್ಟಮೆಟಿಕ್ ಆಗಿ ನಡೆಸ್ಕೊಂಡು ಹೋಗಿ, ಅದರಿಂದ ಈ ಎನ್ ಇ ಎಸ್ ಸಂಸ್ಥೆ ಬಹಳ ದೊಡ್ಡದಾಗಿ ಬೆಳಿಬೇಕು. ಇದೊಂದು ಮೆಡಿಕಲ್ ಕಾಲೇಜ್ ಆಗಬೇಕು. ಪ್ರತಿಯೊಂದು ಹಂತದಲ್ಲೂ ಕೂಡ ಈ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ ಸಪೋರ್ಟ್ ಮಾಡಬೇಕು. ಈ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ ಒಂದು ಏಮ್ಸ್ ಇದೆ, ಏನಪ್ಪಾ ಅಂತಂದ್ರೆ it has the rights to interfere in the management. ಯಾವಾಗ ಆ ಶಾಲೆಯ ಹೆಸರು ಡಿಗ್ನಿಟಿ ಡಿಕ್ಲೈನ್ ಆಗಿ ಪ್ರಾರಂಭ ಆಗ್ತದೋ, ತಪ್ಪುಕೊಬೇಡಿ ಸರ್ ಎಲ್ಲರೂ, ಯಾವಾಗ ಆ ಶಾಲೆಯ ಹೆಸರು ಡಿಕ್ಲೈನ್ ಆಗಿ ಅವನತಿ ಹಂತದಲ್ಲಿ ಬರ್ತದೆ, ಆವಾಗ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ ಅವರು ಅದನ್ನು ಬಂದು ಸಪೋರ್ಟ್ ಮಾಡಿ ಆ ಶಾಲೆಯನ್ನು ಪುನಃ ಎತ್ತಿ ನಿಲ್ಲಿಸಬೇಕಾದಂಥ ಕರ್ತವ್ಯ ನಿಮಗೆ ಓಲ್ಡ್ ಬಾಯ್ಸ್ ಅಸೋಸಿಯೇಷನ್ ಇರ್ತದೆ. ಅದಕ್ಕಾಗಿ ಇವತ್ತಿನ ದಿವಸ ನೀವೇನೇನು ಕಾರ್ಯಕ್ರಮಗಳನ್ನೆಲ್ಲ ಏನು ಹಮ್ಮಿಕೊಂಡಿದ್ದೀರಿ, ಅವು ಬಹಳ ಒಳ್ಳೆ ರೀತಿಯಿಂದ ಈಗಾಗಿದ್ದಾವೆ. ಇನ್ನು ನನ್ನ ವಿದ್ಯಾರ್ಥಿಗಳನ್ನು ಕುರಿತು ಒಂದೆರಡು ಮಾತುಗಳೇನಪ್ಪ ಅಂತಂದ್ರೆ, ವಿದ್ಯಾರ್ಥಿಗಳೇ, ನೀವು ಯಾವುದೇ ಕೆಲಸದಲ್ಲಿ ನಮ್ದು ಯಾವುದು ಇದು ಇಲ್ಲ, but please you make your own brand, you make your own brand. ಯಾವುದೇ ಕೆಲಸ ಇರಲಿ, ಆ ಬ್ರ್ಯಾಂಡ್ ನಿಮ್ಮ ಅಂಡರ್ನಲ್ಲಿ ಹಿಂಗಿರ್ಬೇಕು. ಈಗ ನಾನು ಎಕ್ಸಾಂಪಲ್ ನಮ್ಮ ವೆಂಕಟ್ ವಸುದೇವ ಬರ್ತೀನಿ, ಅವ ಒಂದು ಈ ಟೈಪ್ ಬ್ರ್ಯಾಂಡ್ ಮಾಡಿದ್ರೆ ಎಲ್ಲ ರಿಜಿಸ್ಟ್ರೇಷನ್ಗಳಲ್ಲಿ ಮಾಸ್ಟರ್ ಇದ್ದಾನೆ. ನಮ್ಮ ಮನೆ ಕಟ್ಟಡದಲ್ಲಿ ನಮ್ಮ ಜಹೀರ್ ಇದ್ದಾನೆ. He is a brand man, he is my own student. I very proud to say. ಅಂದ್ರೆ ಅರ್ಥ ಹೇಳ್ತಾ ಇದ್ದೇನೆ, ನೀವು ಏನೇ ಮಾಡ್ಕೋರಿ, ನಮ್ಮ ಮಹೇಶ್ ಇದ್ದಾನೆ, ಫಸ್ಟ್ ಕ್ಲಾಸ್ ಬರ ನಡೆಸ್ತಾನೆ. ನನಗೆ I A S officer ಬೇಕಾಗಿಲ್ಲ, ಒಟ್ಟು ಡಾಕ್ಟರ್ ಬೇಕಾಗಿಲ್ಲ. ನೀವು ನಿಮ್ಮದೇ ಆದಂತಹ ಸ್ಥಾನದಲ್ಲಿ ಒಂದು ಡಿಗ್ನಿಫೈಡ್ ಆಗಿ ದೇಶ ಸೇವೆಯನ್ನ ಏನ್ ಮಾಡ್ತೀರೋ ಆ ದೇಶ ಸೇವೆಗೆ ನಿಮ್ಗೆ ಏನಪ್ಪಾ ಅಂದ್ರೆ ದೊಡ್ಡ ಒಂದು ನಿಮಗೆ ಒಂದು ಉಪಕಾರ ಆಗ್ತದೆ. ನಿಮ್ಗೆ ಏನಪ್ಪಾ ಅಂತಂದ್ರೆ ಜನ ನೆನೆಸ್ತಾರೆ. ಆ ಒಂದು ಕಾರಣದಿಂದ ಅದಕ್ಕಾಗಿ ವಿದ್ಯಾರ್ಥಿಗಳೇ, ನೀವು ಏನೇ ಮಾಡ್ರಿ, ಆಮೇಲೆ ಏನಪ್ಪಾ ಅಂತಂದ್ರೆ ಆ ಇದರಲ್ಲಿ ನಿಮ್ಮ ವೃತ್ತಿಯಲ್ಲಿ ನೀವು ಪ್ರೀತಿಯನ್ನು ಹೊಂದಬೇಕು. ನಿಮ್ಮ ವೃತ್ತಿಯಲ್ಲಿ ನೀವು ಪ್ರೀತಿಯನ್ನು ಹೊಂದಬೇಕು. ನಾನೊಂದು ಹೈದರಾಬಾದ್ನಲ್ಲಿ ಏನಪ್ಪ ಎಂ ಸಿ ಸಿ ಸ್ಕೂಲ್ನಲ್ಲಿ ಇದ್ದಲ್ಲಿ ಒಂದು ಲಯನ್ಸ್ ಕ್ಲಬ್ ಏನಪ್ಪ ಅಂತಂದ್ರೆ ಒಂದು ಮೀಟಿಂಗ್ ಅಟೆಂಡ್ ಆಗಿದ್ದೆ. ಆ ಮೀಟಿಂಗ್ ಅಟೆಂಡ್ ಆದಲ್ಲಿ ಕೆಲವೊಂದು ಏನಪ್ಪ ಅಂತಂದ್ರೆ ಕಟಿಂಗ್ಸ್ ಕೊಟ್ಟಿದ್ರು ಇಂಗ್ಲೀಷ್ನಲ್ಲಿ, ಅವುಗಳನ್ನೆಲ್ಲ ಅಂಡರ್ಲೈನ್ ಮಾಡೋದು ಒಂದು ಇದು ಇದೆ ಪದ್ಧತಿ ಇದೆ. ನನ್ನ ಪಾಲ್ ಬಂದಾಗ ನಾನೊಂದು ಅಂಡರ್ಲೈನ್ ಮಾಡಿದ್ದೆ, ಏನಪ್ಪಾ ಅಂತಂದ್ರೆ, if you love your job, law is not necessary. If you love your job, ನೀವು ನಿಮ್ಮ ವೃತ್ತಿಯನ್ನು ಪ್ರೀತಿಸಿದರೆ ನಿಮಗೆ ಕಾನೂನಿನ ಅವಶ್ಯಕತೆ ಇಲ್ಲ.
ಅಂದ್ರೆ ನಾನೊಬ್ಬ ಶಿಕ್ಷಕನಾಗಿ ನನ್ನ ನನ್ನ ಪ್ರೀತಿ ನನ್ನ ವೃತ್ತಿಯನ್ನು ನಾನು ಯಾವ ರೀತಿಯಾಗಿ ಪ್ರೀತಿಸಬೇಕು? ನಾನು ಸರಿಯಾದ ಸಮಯಕ್ಕೆ ಶಾಲೆಗೆ ಬರಬೇಕು. ಮುಂಜಾನೆ ಒಂಬತ್ತುವರೆಗೆ ಸ್ಕೂಲ್ ಸ್ಟಾರ್ಟ್ ಆಗ್ತದಪ್ಪ ಅಂದ್ರೆ ಒಂಬತ್ತು ಹದಿನೈದಕ್ಕೆ ಮುಖ್ಯೋಪಾಧ್ಯಾಯನಾದಂಥವನು ಮತ್ತು ಎಲ್ಲ ಶಿಕ್ಷಕರು ಸಮಯಕ್ಕೆ ಸರಿಯಾಗಿ ಬರಬೇಕು. ನಿಮ್ಮ ನಿಮ್ಮ ತರಗತಿಗಳನ್ನ ಬಹಳ ಅಚ್ಚುಕಟ್ಟಾಗಿ ನಡೆಸ್ಕೊಂಡು ಹೋಗಬೇಕು. ನೀವು ಪ್ರೀತಿಸಿದ್ರೆ ಮಾತ್ರ ನಿಮ್ಮ ವಿಷಯವನ್ನು ನೀವು ಪ್ರೀತಿಸಬೇಕು. ಹಾಗೆ ಇವತ್ತು ನೀವು ಎಷ್ಟೋ ಜನ ಸಾಫ್ಟ್ವೇರ್ ಇಂಜಿನಿಯರ್ಸ್ ಇದ್ದೀರಿ, ಇವತ್ತು ಎಷ್ಟೋ ಜನ ಏನಪ್ಪ ಅಂತಂದ್ರೆ ಬಿಸ್ನೆಸ್ ಮಾಡ್ತೀರಿ. ಆ ಬಿಸ್ನೆಸ್ ಅಲ್ಲಿ ಕೂಡ ನೀವು ಆ ವೃತ್ತಿಯನ್ನು ಪ್ರೀತಿಸಬೇಕು. ಈ ಸಾಫ್ಟ್ವೇರ್ ಹುದ್ದೆನೂ ಕೂಡ ನೀವು ಪ್ರೀತಿಯನ್ನು ಪ್ರೀತಿಸಬೇಕು. ನೀವು ರೈತರಿದ್ರೆ ರೈತರು ಕೂಡ ನೀವು ನಿಮ್ಮ ರೈತಾಪಿ ನಿಮ್ಮ ನಿಮ್ಮ ವರ್ಕ್ ಅನ್ನ ನೀವು ಯಾಕಪ್ಪ ಅಂದ್ರೆ ರೈತರು ಅಂದ್ರೆ ಅನ್ನದಾತರು, ನಮಸ್ಕಾರ ನಿಮಗೆ ಅನ್ನದಾತರಿಗೆ. ಅವರಿಗೂ ಕೂಡ ಏನಪ್ಪ ಅಂತಂದ್ರೆ ಅಲ್ಲಿ ದೊಡ್ಡ ಜವಾಬ್ದಾರಿ ಇದೆ ಜಗತ್ತು ನಡೆಸೋದು. ಅದನ್ನ ಕೂಡ ನೀವು ಪ್ರೀತಿಸಬೇಕು. ನೀವು ಪ್ರೀತಿಯಿಂದ ಮಾಡಿದರೆ ಮಾತ್ರ ಯಾವುದೇ ಹುದ್ದೆ ಒಂದು ಪರಿಶ್ರಮಕ್ಕೆ ನಿಮ್ಗೆ.